ರಾಜ
ಜಯ ಸದ್ಗುರುನಾಥ ಮಾಧವಾನಂದ ಪ್ರಭು ಕಿ ಜೈ. ಶ್ರೀ ಶ್ರೀ ಸದ್ಗುರುನಾಥ ಮಾಧವಾನಂದ ಪ್ರಭುಜಿಗಳ ದಿವ್ಯ ಚರಣಗಳಲ್ಲಿ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆ ನಮ್ಮ ಇಂಚಗೇರಿಯ ಸಂಪ್ರದಾಯದ ಸದ್ಗುರುಗಳಾದಂಥ ಕಾಡಸಿದ್ದೇಶ್ವರ ಮೊದಲುಗೊಂಡು ಹಾಗೆ ಜಗನ್ನಾಥ ಮಹಾರಾಜರ ಸದ್ಗುರ ಶ್ರೀ ಚರಣಕ್ಕೆ ಕೋಟಿ ಕೋಟಿ ನಮನಗಳನ್ನು ಹೇಳಿ, ಶ್ರಾವಣದ ಒಂದು ಸಾಧನ ಸಪ್ತಾಹ, ಎಲ್ಲರೂ ಮನುಷ್ಯರಾಗಿ ಬಂದ ಹುಟ್ಟಿ ಬಂದ ಬಳಿಕ ಕಾಯವಿಡಿದ ಆತ್ಮರಾಶಿಗೆ ಹೊರತರ ಮುಕುತಿ ಗುರುಪಾಯವಿದು ನಿಜ ಶಿವಮಂತ್ರವನ ಅಂತ ಯಾರ ಮನುಷ್ಯನ ಜನ್ಮವನ್ನ ಎತ್ತಿ ಬಂದಾರೋ, ಯಾವ ನರ ಜನ್ಮವನ್ನ ಎತ್ತಿ ಬಂದಾರೋ ಎಲ್ಲರಿಗೆ ಆ ಸದ್ಗುರುಗಳದ ನಾಮಾಮೃತವನ್ನು ತೆಗೆದುಕೊಂಡ ಆ ಸದ್ಗುರುಗಳ ಶ್ರೀ ಚರಣದೊಳಗ ಐಕ್ಯತೆಯನ್ನು ಹೊಂದುದನ ಮನುಷ್ಯನ ಜನ್ಮದ ಒಂದು ಸಾರ್ಥಕತೆ. ಅದಕ್ಕೆ ನಮ್ಮ ಇಂಚಗೇರಿಯ ಸಂಪ್ರದಾಯದ ಸದ್ಗುರುಗಳು ಈ ಭಕ್ತರ ಸಲುವಾಗಿ ಏನೇನ್ ಮಾಡಿದಾರ, ಶಿಷ್ಯ ಅಂದ್ರೆ ಏನ, ಗುರು ಅಂದ್ರೆ ಏನ, ಇದೊಂದು ಸ್ವಲ್ಪ ನಾವು ಅನುಭವಕ್ಕೆ ತಗೋಬೇಕಾಗ್ತದೆ. ಬಸವಣ್ಣವರು ಒಂದ ವಚನ ಹೇಳಿದಾರೆ, ಸಂಸಾರ ಸಾಗರದ ತೆರೆ ಕೊಬ್ಬಿ ಮುಖದ ಮೇಲೆ ಅಲೆಯುತ್ತಿದೆ, ಸಂಸಾರ ಸಾಗರ ಉರದುದ್ದವೇ ಹೇಳ, ಸಂಸಾರ ಸಾಗರ ಕೊರಳುದ್ದವೇ ಹೇಳ, ಸಂಸಾರ ಸಾಗರ ಶಿರದುದ್ದವೇ ಹೇಳ, ಅಯ್ಯ ಅಯ್ಯ ಎನ್ನ ಹೂವೆಲ್ಲ ಕೇಳಯ್ಯ, ನಾನೇ ಏನೇ ಎನ್ನಯ್ಯ ಅಂತ ಕೂಡಲ ಸಂಗಮ ದೇವ ಅಂತ ವಚನ ಹೇಳಿದರು. ಸಂಸಾರ ಸಾಗರದ ತೆರೆ ಕೊಬ್ಬಿ ಮುಖದ ಮೇಲೆ ಅಲಿಯುತ್ತಿವೆ. ಈ ಸಂಸಾರ ಅನ್ನುವಂಥ ಒಂದು ಭವಸಾಗರ, ಈ ಸಾಗರದೊಳಗೆ ಬಿದ್ದ ಈ ಮನುಷ್ಯ ಒದ್ದಾಡಿ ಒದ್ದಾಡಿ ಸಾಯ್ಲಾತ. ಈ ಭವಸಾಗರ ಹೆಂಗೈತಪ್ಪ ಅಂತಂದ್ರ ಸಮುದ್ರ ನೀರಿದ್ದಂಗ, ಕುಡಿಲಾಕು ಬರಂಗಿಲ್ಲ, ದಾಟಿ ಹೋಗ್ಲಾಕು ಬರಂಗಿಲ್ಲ. ಅದನ್ನ ಆ ದಂಡಿ ಮೇಲೆ ನಿಂತಿ ಅಜ್ಞಾನಿ ಮನುಷ್ಯ ಏನಂತಾನ, ಈ ಭವಸಾಗರದೊಳಗನ ಸಿಲುಕಿ ಈ ದುಃಖಗಳನ್ನುವಂತ ಈ ಭವಬಂಧನದೊಳಗೆ ಸಿಲುಕಿ, ಈ ಸಂಸಾರದೊಳಗೆ ಸಿಲುಕಿ ಮುಖದ ಮೇಲೆ ಬಂದ ಅಪ್ಪಳಿಸಲಾತ್ಯಾವ. ಈ ಸಂಸಾರದಾಗ ನಾವು ಹೆಂಗ ಸಿಕ್ಕಿದೀಪ್ಪ ಅಂದ್ರ ಈ ದುಃಖಗಳನ್ನ ಹೆಚ್ಚು ತೆರೆಯಾಗಿ ಬಂದು ಈ ನಮ್ಮ ಮುಖದ ಮೇಲೆ ಅಲಿಲಕತ್ಯಾವು. ಸಂಸಾರ ಸಾಗರದ ತೆರೆ ಕೊಬ್ಬಿ ಮುಖದ ಮೇಲೆ ಅಲೆಯುತ್ತಿವೆ, ಸಂಸಾರ ಸಾಗರ ಉರದುದ್ದವೇ ಹೇಳ. ಈ ಸಂಸಾರ ಜಂಜಾಟದೊಳಗೆ ಸಿಲುಕಿ ಸಂಸಾರ ದುಃಖವನ್ನು ತಾಳಲಾರ್ದ ಯಾವಲ್ಲರೆ ಯಾವ ಊರದೊಳಗಡೆ ಹೋಗಿ ನಿಂತರು ಆ ದುಃಖನ ಮನುಷ್ಯನಿಗೆ ಬಿಡಂಗಿಲ್ಲ ಅಂತ. ಅಲ್ಲಿ ಬಂದು ನಮ್ಮನ್ನ ದುಃಖಕ್ಕೆ ಒಳಗಾಗಿ ಈ ಮನುಷ್ಯನ ಮುಖ ತೆಳಗಾಗುವ ಹಂಗ ಈ ಭವಬಂಧನದ ದುಃಖ ನಮಗ್ ಬಂದ ಅಪ್ಪಳಿಸ್ತಾವ. ಸಂಸಾರ ಸಾಗರದ ಊರುದ್ದವೇ ಹೇಳ, ಸಂಸಾರ ಸಾಗರ ಕೊರಳುದ್ದವೇ ಹೇಳ. ಈ ಸಂಸಾರ ಹೆಂಗೈತಪ್ಪ ಅಂತಂದ್ರ ಎಲ್ಲಿ ಹೋದ್ರೂ ನಮ್ಮನ್ನ ಬಿಡಂಗಿಲ್ಲ ಅಂತ. ಅಲ್ಲಿ ಹೋಗಿ ಬಂದ ಕಶಿ ಅಲ್ಲಿ ಹೋಗಿ ಕಶಿಂದ ನಮ್ಮನ್ನ ಕೊರಳನ್ನ ಹಿಚ್ಕುವಂತ ಪ್ರಯತ್ನ ಮಾಡ್ತಾವ, ಉಸಿರನ್ನ ಗಟ್ಟಿಸ್ತಾವ. ಇನ್ನು ಇದ್ರೆ ಎಷ್ಟು ಸತ್ರ ಎಷ್ಟು ಅನ್ನುವಂತ ದುಃಖನ ತಂದು ಕೊಡ್ತಾವ ಈ ಸಂಸಾರ ಸಾಗರದೊಳಗೆ ಇರ್ತಕ್ಕಂತ ಈ ದುಃಖಗಳು. ಅವಾಗ ಭಕ್ತ ಅದವ ಬೇಡ್ತಾನ, ಸಂಸಾರ ಸಾಗರ ಶಿರ ಉದ್ದವಾದ ಬಳಿಕ ನಾನೇ ಏನೇ ಎನ್ನಯ್ಯ ಕೂಡಲ ಸಂಗಮ ದೇವ, ನಾನೇ ಏನೇ ಅಣ್ಣಯ್ಯ ಸದ್ಗುರುನಾಥ ಮಹದೇವಾನಂದ, ನನ್ನ ದುಃಖ ನೀ ಕೇಳಪ್ಪ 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 ತಂದ ಪ್ರಾರ್ಥನಾ ಮಾಡಕತ್ತನತ ಯಾವ ಒಬ್ಬ ಸಂಸಾರಿ ಮನುಷ್ಯ. ಈ ಶಿರಬುದ್ಧವಾದ ಬಳಿಕ ಅಂದ್ರ ಸಂಸಾರ ಸಾಗರದೊಳಗ ಮುನಿಗಿ ದುಃಖ ದುಮ್ಮಾನದೊಳಗ ಸಿಲುಕಿ ನನ್ನ ಜೀವ ಹೋಗುವಟ್ಟ ದುಃಖ ಬಂದು ನನಗ ತಲುಪ್ಯಾವ, ಮಹಾದೇವಾನಂದ ನನ್ನನ್ನು ಉಳಿಸಪ್ಪ ಉಳಿಸಪ್ಪ ಅಂತ ಅವಾಗ ಆ ಭಕ್ತ ಆದವ ಮಹಾದೇವಾನಂದನ ಕೂಗಾಕತ್ಯಾನತ. ಅವಾಗ ಮಹಾದೇವಾನಂದ ಏನ್ ಮಾಡಿದಾರಪ್ಪ ಅಂತಂದ್ರ ಊರೂರಿಗೆ ಹೋಗಿ ಎಲ್ಲಾ ಮನೆ ಮನೆಗೆ ಹೋಗಿ ಯಾರ ದುಃಖಿಸ್ತರದಾರ, ಯಾರ ದುಃಖದೊಳಗ ಮುನಿಗ್ಯಾರ, ಯಾರ ಸಂಸಾರ ಸಾಗರದೊಳಗ ಮುನಿಗಿ ಒದ್ದಾಡ್ಲಕತ್ಯಾರ, ಅವ್ರಿಗೆಲ್ಲ ಬ್ರಹ್ಮಜ್ಞಾನವನ್ನ ಹೆಂಗ ಕೊಟ್ರಪ್ಪ ಅಂತಂದ್ರ, ಪಳಲೆ ಭಾಗ್ಯ ಮಾಜೆ ಧನ್ಯ ಹೋ ಸಂಸಾರಿ, ಸದ್ಗುರು ಭೇಟಲೆ ಹೋ ತ್ಯಾನಿ ಧರಿ ಎಲೆ ಕರಿ, ಪಶ್ಚಿಮಿ ಚಾಲ್ವಿಲೆ ಆತ್ಮತೇತಿ ನಿರ್ಧಾರಿ, ತ್ರಿಕೂಟಾವರಿ ನಾಂದೆ ದೇಖೆ ಎಲೆ ಪಂಡರಿ, ते ಸುಖ ಕಾಯ ಸಂಗು ವಾಚ ಬೋಲತ ನಾಹಿ, ವಾಚ ಬೋಲತ ನಾಹಿ. ಯಾವಾಗಂದಪ್ಪ ಅಂತಂದ್ರ ಈ ಭಕ್ತ ಆದವ ಸಂಸಾರ ಸಾಗರದ ಒಳಗ ಬಿದ್ದು ವಾದ್ಯಾಡಿ ವಾದ್ಯಾಡಿ ಅವಾಗ ಕೂಗಾಕತ್ತಿದ್ದ ಮಾಧವಾನಂದ ಬಂದು ನನ್ನನ್ನು ಕಾಪಾಡುವಂತ. ಅವಾಗ ಭಕ್ತತನ ಕೊಳಲೇ ಭಾಗ್ಯ ಮಾಜೆ ಧನ್ಯವ ಸಂಸಾರಿ, ಮಾಧವಾನಂದ ನೀ ಬಂದ ಬಳಕ ನನ್ನ ಭಾಗ್ಯದ ಬಾಗಿಲ ತೆಗೆದ ನನ್ನನ್ನ ಭಾಗ್ಯದ ಭಾಗ್ಯವನ್ನ ತೆಗೆದ ನನ್ನನ್ನು ಉದ್ಧಾರ ಮಾಡಿದೆ ಪರಮಾತ್ಮ. ಕೊಳಲೇ ಭಾಗ್ಯ ಮಾಜೆ ಧನ್ಯ ಸಂಸಾರಿ. ಈ ಸಂಸಾರ ಸಾಗರದೊಳಗ ಬಿದ್ದ ಕಸಿಂದ ಒದ್ದಾಡ್ತಿದ್ನಿ, ಈ ಸಂಸಾರ ಬಂಧನದ ಒಳಗಿಂದ ನಾನು ಹೆಂಗ ತೆಗೆದೆಪ್ಪ ಅಂತಂದ್ರ ಕೊಳಲೆ ಭಾಗ್ಯ ಮಾಜೆ ಧನ್ಯ ಹೋ ಸಂಸಾರಿ, ಸದ್ಗುರು ಭೇಟಲೆ ಹೋ ತ್ಯಾನಿ ದರಿಯಲೆ ಕರಿ. ಈ ಸಂಸಾರ ಬಂಧನದೊಳಗ ನನ್ನನ್ನ ಕೈ ಹಿಡಿದ ಕಸಿಂದ ಮ್ಯಾಲ ಹೆಂಗ ಎತ್ತಿಕೊಂಡಪ್ಪ ಅಂತಂದ್ರ ಆ ಆನಂದ ನನಗೆ ಹೇಳಕ್ ಆಗುವತ್ತು. ಮಾಧವಾನಂದನ ಎಷ್ಟು ಹೇಳಿದ್ರ ಎಷ್ಟು ಭಕ್ತರನ್ನು ಉದ್ಧಾರ ಮಾಡ್ಯಾರು, ಯಾರಿಗೆ ಹೇಳಿದ್ರು ತೀರಂಗಿಲ್ಲ. ಎಲ್ಲೆಲ್ಲಿ ಹೋಗಿ ಯಾವಾಗ ಯಾವಾಗ ಹೆಂಗ ಮಾಡ್ಯಾರ ಅನ್ನೋದು ಅವ್ರದ್ದು ತಿಳಿಯಂಗಿಲ್ಲ. ನಮ್ಮ ಭಕ್ತ ಹೇಳ್ತಾನ, ನಮಗ ಪೂರ್ವಿಕರು ಯಾನ್ ಹೇಳ್ತಿದ್ರಪ್ಪ ಅಂತಂದ್ರ ಪೂರ್ವ ಪಶ್ಚಿಮದಿಂದ ಪೂರ್ವಕ್ಕೆ ಹೋಗು, ಪೂರ್ವಕ್ಕೆ ಮುಖ ಮಾಡಿ ಮಾಡುವಂತ ದಗದ ಹೇಳ್ತಿದ್ರಂತ ಎಲ್ಲ ಕೆಲಸ. ಅಂದ್ರ ಪೂರ್ವಕ್ಕೆ ಹೋಗಂದ್ರ ಆರ್ತೇನ ರೊಕ್ಕ ಗಳಸ್, ಹೊಲ ತಗೋ, ಮನಿ ತಗೋ, ಮನಿ ಕಟ್ಟಸ್, ಸಾಕಷ್ಟು ದುಡ್ಡು ಗಳಸ್, ಮಕ್ಕಳನ್ನ ಹಡಿ ಹೊಡೆದ ಕಸಿಂದ ಸಂಸಾರ ಮಾಡಂತ ಹೇಳ್ತಿದ್ರಂತ. ಪೂರ್ವದಿಂದ ಆ ಪಶ್ಚಿಮದಿಂದ ಪೂರ್ವಕ್ಕೆ ಕಳಿಸ್ತಿದ್ರಂತ ಆರ್ತಿ. ಹೆಂಗಪ್ಪ ಅಂತಂದ್ರ ಸದ್ಗುರುಗಳು ಏನ್ ಮಾಡಿದಾರಪ್ಪ ಅಂತಂದ್ರ ಪೂರ್ವದಿಂದ ಪಶ್ಚಿಮಕ್ಕೆ ಕಳ್ಸಾಕತ್ಯಾರ. ಅಲ್ಲಿ ಹೋಗಿ ಆ ಭಕ್ತನಾದವಾಗ ಪೂರ್ವ ಅಂದ್ರೆ ಏನಪ್ಪಾ, ಸೂರ್ಯೋದಯ, ಸೂರ್ಯ ಇದ್ದವ ಗುರು. ಆ ಗುರುವಿನ ಉಪದೇಶ ನಾಮಾಮೃತನ ಕೊಟ್ಟ ಕಸಿಂದ ಗುರುವಿನ ಬೆನ್ನ ಮೇಲೆ ಇಟ್ಕೊಂಡ ಪೂರ್ವದಿಂದ ನೀ ಪಶ್ಚಿಮಕ್ಕೆ ನೀ ಹೋದೆ ಅಂದ್ರ ಯಾವ ಕಾಲಕ್ಕೂ ನಿನಗ ಅಂಧಕಾರ ಬರುದಿಲ್ಲ, ಸದಾ ಕಾಲ ನಿನ್ನ ಬೆಳಕಾಗಿ ಉಳಿತೈತಿ. ಪೂರ್ವದಿಂದ ಪಶ್ಚಿಮಕ್ಕೆ ನಾವು ಹೋದ್ವಿ ಅಂದ್ರೆ ಎಂಟು ದಿವಸ ಆದ್ರೂ ಆ ಸೂರ್ಯ ಅನ್ನುವಂತ ಸದ್ಗುರು ಕಾಯಂ ಬೆನ್ನ ಮೇಲೆ ಇರ್ತಾನ. ನಮ್ಮ ಹಿರಿಯರು ಏನ್ ಹೇಳ್ತಿದ್ರಪ್ಪ ಅಂತಂದ್ರ ಪಶ್ಚಿಮದಿಂದ ಪೂರ್ವಕ್ಕೆ ಹೋಗ್, ಪಶ್ಚಿಮದಿಂದ ಪೂರ್ವಕ್ಕೆ ಹೋಗಂದ್ರ ಈ ಸಂಸಾರ ಮಾಡ, ಮನಿ ಹೊಲ ಹ್ಯಾಂತಿ ಮಕ್ಕಳ ಅನ್ಕೋತ ಇದ್ರಾಗ ಒದ್ದಾಡ.
ಪಶ್ಚಿಮದಿಂದ ಪೂರ್ವಕ್ಕೆ ಹೋದಿವಿ ಅಂದ್ರೆ ಬಾರ ಆತಿಲೋ ಬೆನ್ನ ಮೇಲೆ ಆತನ, ಬೆನ್ನ ಮೇಲೆ ಆಗಿ ಸೂರ್ಯ ಮುಳುಗ್ತಾನ, ಅಂಧಕಾರ ಆತತಿ. ಈ ಭವ ಬಂಧನದೊಳಗೆ ಸಿಲುಕಿ ಮತ್ತ ಪುನರ್ಜನ್ಮ ಪುನರ ಇದನ್ನವನ್ನ ಪಡ್ಕೊಂಡು ಮತ್ತ ಮೋಕ್ಷ ಸಿಗಲಾರ್ದ ಹೋಗಿ ಈ ನರ ಜನ್ಮದೊಳಗೆ ಬಿದ್ದು ಎಂಬತ್ನಾಲ್ಕು ಲಕ್ಷ ಯೋನಿ ಒಳಗ ಒದ್ದಾಡಿ ಸಾಯಿ ಸಾಯಿ ಅಂತ ಹೇಳೋರು ಯಾರಪ್ಪ ಅಂದ್ರೆ ನಮ್ಮ ಪೂರ್ವರಿಕರು. ಅದನ್ನ ನಮ್ಮ ಸದ್ಗುರುಗಳು ಮಾಧವಾನಂದ ಹೆಂಗ ನಾಮ ಅಮೃತ ಕೊಟ್ಟರು, ಏನ್ ಮಾಡಿದ್ರು? ಆ ಸದ್ಗುರು ಸದಾಕಾಲ ನಮ್ಮ ಬೆನ್ನ ಮೇಲೆ ಇದ್ದ ಕಸಿಂದ ಪ- ಪೂರ್ವದಿಂದ ಪಶ್ಚಿಮ ಕಳಿಸಿ ನಮ್ಮ ನರ ಜನ್ಮವನ್ನು ಉದ್ಧಾರ ಮಾಡಿ ಕಸಿಂದ ಈ ಮನುಷ್ಯನಾಗಿ ಹೋದ ನರ ಮಾನವನಾಗಿ ಮೋಕ್ಷ ಪದವಿಯನ್ನು ಕೊಟ್ಟ ಸದ್ಗುರುಗಳ ತನ್ನ ಚರಣದೊಳಗೆ ಇಟ್ಟುಕೊಂಡ ಈ ಮಾನವ ಜನ್ಮವನ್ನು ಉದ್ಧಾರ ಮಾಡಿದಂತ ಮಾಧವಾನಂದ ಪ್ರಭು. ಅಂತ ಮಾಧವಾನಂದ ಪ್ರಭುಗಳಿಗೆ ಎಷ್ಟು ನಾವು ಕರ್ತವ್ಯತೆ ಹೇಳಿದರು ತೀರ್ಲಾರ್ದು, ಏನ್ ಮಾಡಿದ್ರು ತೀರೋ. ಸದ್ಗುರುವಿನ ಉಪಕಾರ ಯಾರಿಗೇನು ಇನ್ನು ತರ್ಕೆ ತೀರ್ಲಾಕಾಗಿಲ್ಲ, ಇನ್ನು ಮುಂದೂ ಬಿ ತೀರ್ಸಾಕಾಗಲ್ಲ. ಅಂತ ಸದ್ಗುರುಗಳು ನಮಗ ನಿಮ್ಗ ಸಿಕ್ಕಾರ. ಆ ಸದ್ಗುರುಗಳ ನಾಮಾಮೃತವನ್ನು ತಗೊಂಡು ಕಸಿಂದ ಅವರ ಸ್ವರೂಪ ಆಗಿರ್ತಕ್ಕಂಥ ನಮ್ಮ ರೇವಣಸಿದ್ಧ ಮಹಾರಾಜರು ಕೂಡ ಅವರ ಸ್ವರೂಪ ಆಗಿ ಅದಾರ. ಅವರಿಂದ ನಾಮಾಮೃತವನ್ನು ತಗೊಂಡು ಕಸಿಂದ ಮನುಷ್ಯನ ಜನ್ಮವನ್ನು ಪಾವನ ಮಾಡ್ಕೊಂಡ ಈ ನರ ಹೋಗಿ ನರ ಮಾನವ ನರ ಮಾನವನಾಗಿ ನಾರಾಯಣಾಗಿ ಮಾಡ್ಕೋರಿ ಅಂತಂದು ಹೇಳಿ ಎರಡಪ್ಪ ನಿಮ್ಮೆಲ್ಲರ ಪಾದ ಕಟ್ತಾನೆ. ಜೈ ಮಂಗಲಂ ರಾಜಾಜರಾಜ ಸದ್ಗುರುನಾಥ್ ಮಹಾದೇವಾನಂದ ಪ್ರಭು ಕಿ ಜೈ.